ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ಇವತ್ತಿನ ರೆಸಿಪಿ ಕಿರುಕುಂಬದ mutton sukka ಮತ್ತು ಮಟನ್ ಸಾಂಬಾರನ್ನ ಹೇಗೆ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. kirukumba ಅಂದರೆ ಜಾತ್ರೆಯಲ್ಲಿ ಉಳಿದಿರುವಂಥ ತಲೆಕಾಲು ಮಾಂಸ ತೊಗೊಂಬಂದು ಮನೆಗೆ ಮತ್ತೆ ಮನೆಯಲ್ಲಿ ಇನ್ನೊಂದು ಸರಿ ಅಡುಗೆ ಮಾಡಿ ಊರು ಜನಕ್ಕೆಲ್ಲ ಊಟ ಹಾಕ್ತಾರೆ. ಈ mutton sukka ಮತ್ತು ಸಾಂಬಾರಿಗೆ ಏನೇನು ಮಸಾಲೆ ಹಾಕ್ತಾರೆ ಅಂತ ನಾನು ಈ ವಿಡಿಯೋದಲ್ಲಿ ಡೀಟೇಲಾಗಿ ನಿಮಗೆ ತೋರಿಸ್ತಾ ಹೋಗ್ತೀನಿ, ನೋಡ್ಕೊಳ್ಳೋಣ ಬನ್ನಿ. ಇವಾಗ ನೋಡಿ, ಮೊದಲು ತಲೆಕಾಲು ಏನು ತೊಗೊಂಬಂದಿದ್ರಲ್ಲ ಮನೆಗೆ, ಅದನ್ನು ಚಿಕ್ಕ ಚಿಕ್ಕ ಪೀಸ್ ಮಾಡಿ ಇವಾಗ ಒಲೆ ಮೇಲೆ ಒಂದು ಪಾತ್ರೆ ಇಟ್ಟು ಅದಕ್ಕೆ ಸ್ವಲ್ಪ ನೀರು ಹಾಕಿ ಬೇಯಿಸೋಕ್ಕಿಟ್ಟಿದ್ದಾರೆ.
ಇಲ್ಲಿ ಇರೋದ್ನೇನು?
ಹಾಗೆ ಇನ್ನೊಂದು ಒಲೆ ಮೇಲೆ ಅನ್ನ ಮಾಡ್ತಾಯಿದ್ದಾರೆ.
ಗಾಮದವು ಇಬ್ರಿಗೂ.
ಇಬ್ರಿಗೆ ಆಗಂಗಿಲ್ಲ ಮ್ಯಾಲಿಡು. ಹಾ, ಕಂಟಿ ಪುಡಿ.
ಸ್ವಲ್ಪ ಅದ ಅದ ಏಟ್ ಅದು
ಇವಾಗ ನೋಡಿ ಅನ್ನ ರೆಡಿ ಆಯಿತು. ನಮ್ಮ ಮಾವಾರ ಅದನ್ನು ಒಂದು ಕಡೆ ಎತ್ತಿಡ್ತಾ ಇದ್ದಾರೆ ನೋಡಿ ಪಾತ್ರೆನ.
ಈ ಅನ್ನ ಹಾಕಿಲ್ಲ ಅನ್ನ ಆತದ.
ಇವಾಗ ನೋಡಿ ತಲೆಕಾಲು ಮಾಂಸ ಎಲ್ಲ ಬೆಂದಿದೆ, ಅದನ್ನು ಒಂದು ಬುಟ್ಟಿಯಲ್ಲಿ ಹಾಕ್ತಾ ಇದ್ದಾರೆ ಇವಾಗ ಜಾಲರಿಯಿಂದ.
ಪೀಸ್ ಸ್ವಲ್ಪ. ಅದು
ಇವಾಗ ನೋಡಿ ಎಲ್ಲ ಪೀಸ್ನು ಒಂದು ಪುಟ್ಟಿಯಲ್ಲಿ ತೆಗೆದ್ರು.
ಈಗ ಯಾವ್ದಕ್ಕೆ ಹಾಕ ಮೊದಲು ಇದನ್ನ ತೋರ್ಸಮ್ಮ.
ಅದು ಏನು ನೀರು ಉಳ್ಕೊಂಡೈತಲ್ಲ ಅದರಲ್ಲೇ ಎಲ್ಲ ಮಸಾಲ ಹಾಕಿಬಿಟ್ಟು ಸಾಂಬಾರು ಮಾಡ್ತಾರೆ.
ಮಿಕ್ಸ್ ಇಲ್ಲಿ.
ಇದನ್ನು ಪೀಸಿಗೆ ಒಗ್ಗರಣೆ ಮಾಡಿ mutton sukka ಮಾಡ್ತಾರೆ ಇವಾಗ. ಇವಾಗ ನೋಡಿ ಬೇಯಿಸಿರೋ ಮಟನ್ ಪೀಸ್ಗಳಿಗೆ ಮಸಾಲ ಆ್ಯಡ್ ಮಾಡ್ತಾ ಇದ್ದಾರೆ ನೋಡಿ. ಈಗ
ಲಕಣ 4 ಪೀಸ್ ಐತಿ ನೋಡು ಲಕಣ.
4 ಸ್ಪೂನ್ ಮಿರ್ಚಿ ಪೌಡ್ರ್ ಹಾಕಿದ್ದಾರೆ.
ಮನೆಗಿಲ್ಲ ಸಣ್ಣ. ಕರಿಕಾಳು ಪುಡಿ ರೀ ಇದು.
ಕರೆಕಾಳು ಪುಡಿ ಅಂದರೆ ಮೆಣಸು ಪೌಡ್ರು,
ಇದು ಲವಂಗ ಪುಡಿ,
ಇದು ಲವಂಗದ ಪೌಡ್ರು,
ಚಕ್ಕಿ ಪುಡಿ,
ಇದು ಚಕ್ಕೆ ಪೌಡ್ರು,
ಗರಂ ಮಸಾಲೆ ರೀ.
ಗರಂ ಮಸಾಲ, ಇದು ಪುಡಿ ಉಪ್ಪು,
ಇದು ಧನಿಯಾ ಪೌಡ್ರು.
ಧನಿಯಾ ಪೌಡರ್,
ಹಾಂ, ಇದು ಅರಿಶಿಣ ಪುಡಿ.
ಅರಿಶಿಣದ ಪೌಡರ್.
ಇದು ಮನ್ಯಾಗ ಮಸಾಲ ಮಾಡಿದ್ದು.
ಇದು homemade masala. ಇವಾಗೆಲ್ಲ ಮಸಾಲ ಹಾಕಿಬಿಟ್ಟು ಮಿಕ್ಸ್ ಮಾಡ್ತಾ ಇದ್ದಾರೆ ನೋಡಿ. ಮಟನ್ ಪೀಸ್ಗಳಿಗೆ ಮಸಾಲ ಕಲಸಿದ ಮೇಲೆ ಇವಾಗ ಅದಕ್ಕೊಂದು ಒಗ್ಗರಣೆ ಮಾಡ್ತಾರೆ.
ಹ್ಞೂ.
ಮೊದಲು ಒಲೆ ಮೇಲೆ ಒಂದು ಪಾತ್ರೆ ಇಟ್ಟಿದ್ದಾರೆ.
ಜೀರಿಗೆ ಅಲ್ಲಿ ಇಟ್ಟು ಯಾಕೆ ಮುಂದೆ?
ಇವಾಗ ಅದಕ್ಕೆ 1 ಲೀಟ್ರಷ್ಟು ಎಣ್ಣೆ ಹಾಕ್ತಾ ಇದ್ದಾರೆ ನೋಡಿ, ಅಡುಗೆ ಎಣ್ಣೆನ.
ಸಾಸಿವೆ ಇಲ್ಲ, ಸಾಸಿವೆ
ಲಕ್ಕಣ ಕಾಯಿಗೆ ಐತಿ ಒಂದು ಪೂರ ಬಿಡು ಮಣ್ಣು.
ಒತ್ತಿರಿ ಅಣ್ಣ ಅದನ್ನ.
ಇವಾಗ ಎಣ್ಣೆ ಬಿಸಿ ಆದಮೇಲೆ ಅದಕ್ಕೆ ಜೀರಿಗೆ ಸಾಸಿವೆ ಹಾಕ್ತಾರೆ.
ಇದಕ್ಕೆ ಖಾರ ಉಪ್ಪು ಹಾಕ್ಲೇನ್ ಲಕ್ಕಣ?
ಹ್ಞೂ, ಹಾಕ್ ಮತ್ತೆ.
ಹೌದಿಲ್ಲ.
ಇವಾಗ ನೋಡಿ, ಸ್ವಲ್ಪ ಬೆಳ್ಳುಳ್ಳಿನ ತರಿ ತರಿಯಾಗಿ ಜಜ್ಕೊಂಡ್ಬಿಟ್ಟು ಹಾಕ್ತಾ ಇದ್ದಾರೆ. ಹಂಗೆ ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿ ತೊಗೊಂಡಿದ್ದಾರೆ. ಇವಾಗ ಒಗ್ಗರಣೆ ರೆಡಿ ಆಯಿತು ನೋಡಿ. ಮಸಾಲ ಏನು ಕಲಸಿಟ್ಟಿದ್ರಲ್ಲ ಮಟನ್ ಪೀಸ್ಗಳಿಗೆ, ಇವಾಗ ಒಗ್ಗರಣೆ ಹಾಕ್ತಾ ಇದ್ದಾರೆ ನೋಡಿ.
ಇದು ಒಳ್ಳೆಣ್ಣೆ ಒಗ್ಗರಣೆ.
ನೋಡಿ, ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡಿದ ಮೇಲೆ ಇವಾಗ ಕೊತ್ತಂಬರಿನ ಕಟ್ ಮಾಡಿ ಹಾಕ್ತಾ ಇದ್ದಾರೆ ಮೇಲೆ.
ಇದು ಪುಟ್ಟಿಲ್ಲ.
ನೋಡಿ, ಇವಾಗ mutton sukka ರೆಡಿ ಆಯಿತು. ನೋಡಿದ್ರೇ ನಿಮಗೆ ಗೊತ್ತಾಗುತ್ತಲ್ವ ಎಷ್ಟು ಚೆನ್ನಾಗಿ ಬಂದಿದೆ mutton sukka ಅಂತ. ನೋಡಿದ್ರೇ ಬಾಯಲ್ಲಿ ನೀರು ಬರುತ್ತೆ ತಿನ್ನಬೇಕು ಅಂತ. ಇವಾಗ ನೆಕ್ಸ್ಟು mutton sambar ಮಾಡ್ತಾರೆ. ಈ mutton sambar ಮಾಡೋಕ್ಕೆ ಏನೆಲ್ಲ ಮಸಾಲ ತೊಗೊಂಡಿದ್ದಾರೆ ಅಂತ ಅವ್ರ ಬಾಯಿಂದನೇ ಕೇಳ್ಕೊಳ್ಳೋಣ ಬನ್ನಿ. ಅಕ್ಕ, ನೀವು ದೇವ್ರು ಮಾಡೋ ಮಟನ್ ಸಾಂಬಾರಿಗೆ ಏನೇನು ಮಸಾಲ ಪದಾರ್ಥಗಳನ್ನು ಹಾಕ್ತೀರಾ?
ನಾವು ಫಸ್ಟು ಒಳ್ಳೆಣ್ಣೆ ಹಾಕ್ತೀವಿ, ಆಮೇಲೆ ಬೆಳ್ಳುಳ್ಳಿ ಹಾಕ್ತೀವಿ, ಆಮೇಲೆ ಕೊತ್ತಂಬರಿ ಹಾಕ್ತೀವಿ, ಅಲ್ಲ ಹಾಕ್ತೀವಿ, ಹಸಿ ಅಲ್ಲ.
ಇದೆಲ್ಲ ಮಸಾಲೆ ಹಾಕ್ತೀವಿ. ಇದು ಕರೆಕಾಳು, ಇದು ಕರೆಕಾಳು ಪೌಡ್ರು, ಇದು ಶುಂಠಿ ಪೌಡ್ರು, ಇದು ಏಲಕ್ಕಿ ಪೌಡ್ರು, ಇದು ಚಕ್ಕಿ ಪೌಡ್ರು, ಇದು ಮನೆಯಲ್ಲೇ ನಾವು ಗರಂ ಮಸಾಲ ಎಲ್ಲ ಹುರ್ಕೊಂಡು ಮಾಡಿದ ಪೌಡ್ರು, ಇದು ಧನಿಯಾ ಪುಡಿ, ಕರಿಕಾಳು, ಇದು ಏಲಕ್ಕಿ ಪುಡಿ, ಇದು ಎಲ್ಲ, ಇದು ಟಮಾಟ ಇದು ಹಾಕ್ತೀವಿ.
ಏನೇನು ಮಸಾಲ ಅದು? ಹ್ಞೂ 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 ಇವನ್ನೇನು ಹುರ್ಕೊಂಡಿದ್ದೀರಾ
ಇದು
ಹಾಂ,
ಇವು ಹುರಿದಿದ್ದೀವಿ, ಎಣ್ಣೆ ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೊಂಡಿದ್ದೀವಿ.
ಟಮಾಟನೆಲ್ಲ? ಹ್ಞೂ
ಇದು ಉಳ್ಳಾಗಡ್ಡಿ ಎಣ್ಣೆ ಹಾಕಿ ಹುರಿದೀವಿ.
ಹ್ಞೂ
ಇದು ಕೊಬ್ಬರಿ, ಇದು ಒಲೆಯಲ್ಲೇ ಹಂಗ ಕೊಬ್ಬರಿನೇ, ಇದು
ಅದು ಹಸಿ ಕೊಬ್ಬರಿನಾ ಒಣ ಕೊಬ್ಬರಿನಾ?
ಒಣ ಕೊಬ್ಬರಿ.
ಒಣ ಕೊಬ್ಬರಿ ಒಲೆಯಾಗ ಹಾಕಿ ಸುಟ್ಟಿದೀವಿ, ಸುಟ್ಟು ಎರ್ಚಿ.
ಹ್ಞೂ
ಇದು ಕೊತ್ತಂಬರಿ, ಇದು ಹುಣಸೆಹಣ್ಣಿನ ರಸ,
ಹ್ಞೂ ಇದೇನಿದು ಡಬ್ಬೇನ್ ಪೌಡ್ರು?
ಇದು ಹುಳ್ಳಿ ಕಾಳು, ಇದು
ಹ್ಞೂ
ಮಿಟ್ಟಿಗೆ ಕಾಳು,
ಹೆಸ್ರು ಕಾಳು, ಸ್ವಲ್ಪ ಕಡ್ಲೆಬೇಳೆ, ಸ್ವಲ್ಪ ಸಜ್ಜಿ ಕಾಳು ಎಲ್ಲ ಮಿಕ್ಸ್ ಮಾಡಿ ಹುರಿದು ನಾವು ಗಿರಣ್ಯಾಗ ಪುಡಿ ಮಾಡ್ಕೊಂಬಂದಿದ್ದೀವಿ.
ಹ್ಞೂ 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 ಇದಕ್ಕೇನಂತಾರೆ? ಏನು ಪುಡಿ ಅಂತಾರೆ? ಅಷ್ಟು ಮಸಾಲೆ ಹಾಕಿ ಮಾಡಿ ಅದಕ್ಕೆ ಏನು ಪುಡಿ ಅಂತಾರೆ?
ಇದಕ್ಕೆ ಹುರಿ ಹಿಟ್ಟು ಅಂತಾರೆ.
ಉರಿ ಹಿಟ್ಟು. ಹ್ಞೂ ಇದನ್ನ ಯಾಕೆ ಹಾಕ್ತೀರಾ ಸಾಂಬಾರ್ಗೆ?
ಇದಕ್ಕೆಲ್ಲ ನಾವು ಹುರಿದಿರ್ತೀವಲ್ಲ, ಅದು ಸಾಂಬಾರು ಸ್ವಲ್ಪ ಗಟ್ಟಿ ಆಗುತ್ತಂತ ಹಾಕ್ತೀವಿ,
ಸಾಂಬಾರ.
ಹಾಂ ಹಾಂ
ಅದು ಟೇಸ್ಟ್ ಆಗುತ್ತಂತ ಹಾಕ್ತೀವಿ.
ಹಾಂ
ಇದು ಕರಿಬೇವು ಸೊಪ್ಪು ಒಗ್ಗರಣೆಗೆ ಹಾಕಕ್ಕೆ.
ಹ್ಞೂ ಒಗ್ಗರಣೆಗೆ ಹಾಕಕ್ಕ?
ಅದು ಫಸ್ಟ್ ಎಣ್ಣೆ ಹಾಕಿದ್ಮ್ಯಾಗ ಅದ್ರೊಳಗೆ ಹಾಕೋದು.
ಹ್ಞೂ ಹ್ಞೂ
ನಿನ್ನೆ ಜಾತ್ರೆಯಾಗ ಮಾಡಿ ಉಳ್ದಿರೋದು ಮನೆಯಲ್ಲಿ ತಂದು ಎಲ್ರಿಗೆ ನಮ್ಮ ಮನೆಯವ್ರಿಗೆ ಮಾಡ್ತೀವಿ.
ಹ್ಞೂ ಇವತ್ತು ಮಾಡ್ತೀರಿ? ಹ್ಞೂ.
ಹ್ಞೂ
ಇಲ್ಲಿ ನೋಡಿ, ಹುಣಸೆ ಹಣ್ಣಿನ ರಸನ ಒಂದು ಪುಟ್ಟಿಯಲ್ಲಿ ಹಾಕ್ತಾ ಇದ್ದಾರೆ ಮೊದಲು.
ಬೀಳುತ್ತೆ. ಎಲ್ಲಿ ಉರಿ ಹಿಟ್ಟು ಎಲ್ಲ ಕಾಳಿನ
ಹುರಿಟ್ಟು ಉಟ್ಟು ಎಲ್ಲ ಮಿಕ್ಸ್ ಮಾಡಿ ಹುರಿಟ್ಟು.
ಎಲ್ಲ ಕಾಳುಗಳು
ಎಲ್ಲ ದವಸ ಧಾನ್ಯಗಳನ್ನು ಹುರಿದ್ಬಿಟ್ಟು ಮಾಡಿರುವಂಥ ಉರಿ ಹಿಟ್ಟು ಹುಣಸೆ ಹಣ್ಣಿನ ರಸಕ್ಕೆ ಹಾಕ್ತಾ ಇದ್ದಾರೆ.
ಯೂಸ್ ಆಗುತ್ತಾ?
ಹ್ಞೂ, ಬರ್ತದೆ.
ಅದನ್ನ ಇದು ಮಾಡ್ಕೊ.
ಹಾಕಿ ಖಾರ ಹಾಕಿ ನೋಡಮ್, ಕಲಸ್ತೀನಿ ಹಾಕಿ ಹಾಕ್ಯೋ ಅಂತ ತಕಣ.
ಇವಾಗ ಅದನ್ನು ನೀಟಾಗಿ ಮಿಕ್ಸ್ ಮಾಡ್ತಾ ಇದ್ದಾರೆ ನೋಡಿ.
ಖಾರ ಹಾಕಿ
ಅಲ್ಲ, ಪುಟ್ಟಿ ತರ್ಸು ಅಂದೆ, ಇದು ಸಣ್ಣದಾಗತ್ತ ಕಲೆಲ್ಲ.
ಪುಟ್ಟಿಲ್ಲೋ ನೀನು ಏನೋ ತಂಬೋಗ್ಬೇಕು ಬಾರ್ದು.
ಇನ್ನೊಂದು ತರಿಸ್ಬೇಕು.
ಹ್ಞೂ
ಅದು ಸಣ್ಣದಾಗತ್ತಲ್ಲ.
ನೋಡಿ, ಅದರಲ್ಲಿ ಕಲ್ಸೋಕ್ಕಾಗಲಿಲ್ಲ, ಅದು ಚಿಕ್ಕದಾಯಿತು ಅಂತ ಅಂದ್ಬಿಟ್ಟು ಇನ್ನೊಂದು ದೊಡ್ಡ ಪಾತ್ರೆಗೆ ಹಾಕ್ಕೊತಾ ಇದ್ದಾರೆ.
ನೋಡ್ರಿ,
ಸರಿ, ಹಾಕಂತೀರಿ.
ಇದು ಉರಿಟಾನ ಇದು ಕಲೀಲಿಲ್ಲ ಅದ್ರಾಗ.
ಹ್ಞೂ,
ಹ್ಞೂ, ಸಣ್ಣದಾಗೈತೆ
ಅದು ಒಂದಿತ್ತಲ್ಲ, ಅದು ಮತ್ತೆ ಅಲ್ಲಿ ಕಾಯಿ ಹಾಕಿಬಿಟ್ಟು ಅದಕ್ಕೆ.
ಹಿಡ್ಕೊ, ಚಮಚ ಹಿಡ್ಕೊ ಅಣ್ಣ ಅದು.
ಹ್ಞೂ,
ಹಾಕ್ಲೆ.
ಇದು ಮಿರ್ಚಿ ಪೌಡ್ರ್ ರೀ.
ನೋಡಿ, ಮಿರ್ಚಿ ಪೌಡ್ರ್ ಹಾಕ್ತಾ ಇದ್ದಾರೆ ಇವಾಗ.
ಹ್ಞೂ ಹ್ಞೂ ಇನ್ನೊಂದು ಹಾಕಿ.
ನೋಡ್ರಿ ಅಲ್ಲಿ ಹಿಂದಡಿ ಗೊತ್ತಾಗತ್ತೆ. ಇಲ್ಲೇನು ಇದನ್ನ ನೋಡಕ್ ಬರ್ತಾ, ಅಲ್ಲಿ ನೋಡಕ್ ಬರಂಗಿಲ್ಲ.
ಹ್ಞೂ, ಬೇಡ ಬೇಡ, ಸಾಕು ಬಿಡು, ಸಾಕು ಸಾಕು ಲಕಣ.
ಹಾಲ ಕಣ,
ಹಾಂ
ಹ್ಞೂ,
ಇಲ್ಲೇ ನೋಡಿ ಹಾಕಕ್ ಬರ್ತಾ, ಅಲ್ಲಿ ನೋಡಕ್ ಬರಂಗಿಲ್ಲಲ್ಲ. ಅಂದಾಜು ಹಾಕೋದು ಅಲ್ಲಿ.
ಹಾಂ ಹಾಂ ಹ್ಞೂ,
ಇಲ್ಲಂತ್ರ ನಾಲ್ಕು ಹಾಕಿದ್ರೆ ಇಲ್ಲ.
ನೀರು ಹಾಕ.
ಇವಾಗ ನೋಡಿ, ಒಂದು ಜಗ್ಗಿನಷ್ಟು ನೀರು ಹಾಕ್ತಾ ಇದ್ದಾರೆ.
ಮೀಡಿಯಾದ್ರೆ ಹೇಳ್ತಿದ್ದಿ, ಕಾಕಾಗ ಹೇಳಕ್ಕೆ ಬರಲ್ಲ. ಇದು ಅಳ್ಳುಪ್ಪು.
ಇವಾಗ ಕಲ್ಲುಪ್ಪು ಹಾಕ್ತಾ ಇದ್ದಾರೆ ನೋಡಿ.
ಮತ್ತೆ ಬೇಕಾದ್ರೆ ಹಾಕೊಳ್ಳೋ ಮೇಲೆ, ಹೌದಿಲ್ಲ?
ಹ್ಞೂ.
ಸಾಕು, ದೊಡ್ಡ. ಇದು ಅರಿಶಿಣ ಪುಡಿ.
ಇದು ಅರಿಶಿಣ ಪುಡಿ.
ಅರಿಶಿಣ ಪೌಡ್ರು.
ಇವಾಗ ಅರಿಶಿಣ ಪುಡಿ ಹಾಕ್ತಾ ಇದ್ದಾರೆ.
ಅರಿಶಿಣ ಪೌಡ್ರು. ಇದು ಸೆಕ್ಕಿ ಪುಡಿ ಏನು?
ಇದು ಎಲ್ಲ ಚಕ್ಕಿ.
ಸೆಕ್ಕಿ, ಹಾಂ, ಸೆಕ್ಕಿ ಪುಡಿ.
ಇವಾಗ ಚಕ್ಕೆ ಪೌಡ್ರ್ ಹಾಕ್ತಾ ಇದ್ದಾರೆ ನೋಡಿ.
ಇದು ಧನಿಯಾ ಪೌಡ್ರ್.
ಧನಿಯಾ ಪೌಡ್ರು. ಹಾಂ.
ಧನಿಯಾ powder,
ಹ್ಞೂ.
Star anise.
Star anise powder ಹಾಕ್ತಾ ಇದ್ದಾರೆ ನೋಡಿ. Pepper long powder,
ಇದು ಏಲಕ್ಕಿ ಲವಂಗ,
ಹ್ಞೂ ಹ್ಞೂ.
ಹಾಂ
ಏಲಕ್ಕಿ ಪೌಡರ್,
ಹಾಂ, ಅಲ್ಲ ಕಿಕ್ಕಿ.
ಕರಿಮೆಣಸಿನ ಪೌಡ್ರು.
ಹ್ಞೂ
ಪೆಪ್ಪರ್ ಪೌಡರ್ ಅಥವಾ ಕರಿಮೆಣಸು ಪೌಡರ್.
ಖಾರ ಜಾಸ್ತಿ ಆಗುತ್ತೆ ಅಂತಾರೆ ಸಜ್ಜಿಗೆ.
ಏನಾಗಲ್ಲ, ಆಗಲ್ಲ ಆಗಲ್ಲ.
ಹಾಂ ಹಾಂ.
ಯಾಕಂದ್ರೆ ಸಾಂಬಾರಿಗೆ ಆಗುತ್ತಲ್ಲ.
ಅದು ಬಿಸಿಗೆ
ಇದು homemade masala.
ಯಾವುದು ಏನಪ್ಪ?
ಇದು homemade mutton masala.
ಹ್ಞೂ
ಹೋಗ್ಬೇಕು.
ಆಯ್ತು.
ಇವಾಗ ಇದೆಲ್ಲ ಮಸಾಲೆ ಹಾಕಿಬಿಟ್ಟು ಮತ್ತೆ ಇನ್ನೊಂದು ಸ್ವಲ್ಪ ನೀರು ಹಾಕಿ ಕಲಿಸ್ತಾ ಇದ್ದಾರೆ ನೋಡಿ.
ಹ್ಞೂ, ಬೇಡ ತೊಳೆದು ಹಾಕಲ್ಲ ಮತ್ತೆ ಕಂಜಪ್ಪ.
ಒಂದು ನಿಮಿಷ ನಿಂದ್ರಿ, ಒಂದು ನಿಮಿಷ. ಇದು ಮಟನ್ ಕುದಿಸಿದ ಸೂಪು.
ಹಾಂ ಹಾಂ, ಮಟನ್ ಸೂಪಾ ಇದು?
ಹ್ಞೂ, ಇದು ಮಟನ್ ಸೂಪ್.
ಹಾಂ ಹಾಂ ಹಾಂ, ಒಂದು ನಿಮಿಷ.
ಆವಾಗಲೇ ಬೇಯಿಸಿರುವಂಥ ಮಟನ್ ಸೂಪ್ಗೆ ಇವಾಗ ಕಲಿಸ್ಕೊಂಡಿರುವಂಥ ಮಸಾಲಾನ ಹಾಕ್ತಾ ಇದ್ದಾರೆ ನೋಡಿ.
ಸಾವ್ಕಾಸ ಹಾಕಣ.
ಹ್ಞೂ.
ಸಿಡ್ತದ.
ಹ್ಞೂ.
ಇಷ್ಟೊತ್ತನ ಎಲ್ಲ ಮಿಕ್ಸ್ ಮಾಡಿದ್ದು.
ಮುಕ್ಕಾಕ ಬೋಡು.
ಇವಾಗ ಆ ಪಾತ್ರೆನೆಲ್ಲ ತೊಳೆದ್ಬಿಟ್ಟು ಹಾಕ್ತಾ ಇದ್ದಾರೆ ನೋಡಿ ಸ್ವಲ್ಪ.
ಆಯ್ತು ನೋಡಿ.
ಈಗ ಹೋಗಿ ಹೇಳಿ ಬರ್ಬೇಕಿಲ್ಲ.
ಇವಾಗ ಮಸಾಲೆ ಎಲ್ಲ ಹಾಕಿದ ಮೇಲೆ ಒಲೆ ಹಚ್ಬಿಟ್ಟು ಚೆನ್ನಾಗಿ ಬೇಯಿಸ್ತಾರೆ ಇವಾಗ ಒಂದ್ಸರಿ.
ಅದಕ್ಕೆ ಒಂದು
ಎಲ್ಲ ಹಾಕು ಅಮ್ಮು. ಅಲ್ಲಿ ಹೋಗಿ ಕಟ್ಟಿಗೆ ತಂಬ, ಅಲ್ಲಿ ಕಟ್ಟಿಗೆ ತಂಬ.
ಅದಕ್ಕೇನು ಇನ್ನು ಇವು ಹಾಕಕನಕ್ಕೆ ಉಪ್ಪು ಖಾರ ಅಷ್ಟೇ, ಎಣ್ಣೆ ಅಷ್ಟೇ ಹಾಕಿಬಿಡಮ್ಮ ಈಗ ಅದಕ್ಕೆ.
ಬೆಳ್ಳುಳ್ಳಿ ಎಣ್ಣೆ ಇದು ಇಲ್ಲಿ ಇದಕ್ಕೆ ಬೇಕಲ್ಲ ಎಣ್ಣೆ ಕಾಯಿ ಮುಚ್ಬೋದಾ?
ಹಾಂ, ಮುಚ್ಚಿಬಿಡ್ರಿ ಮುಚ್ಚಿಬಿಡ್ರಿ.
ಇವಾಗ ನೋಡಿ ಇನ್ನೊಂದು ಕಡೆ ಸುಟ್ಟಿರುವಂಥ ಕೊಬ್ಬರಿ, ಈರುಳ್ಳಿ, ಟೊಮೆಟೊ, ಶುಂಠಿ ಇದನ್ನೆಲ್ಲ ಸೇರಿ ಮಿಕ್ಸಿಗೆ ಹಾಕ್ಕೊಂಡು ಪೇಸ್ಟ್ ಮಾಡಿ ಇವಾಗ ಸಾಂಬಾರ್ಗೆ ಹಾಕೋಕ್ಕೆ ತೊಗೊಂಡೋಗ್ತಾರೆ. ಇವಾಗ ಮಸಾಲೆ ಎಲ್ಲ ರೆಡಿ ಆಯ್ತು ನೋಡಿ. ಇವಾಗೆಲ್ಲ ರುಬ್ಕೊಂಬಂದಿರುವಂಥ ಪೇಸ್ಟನ್ನು ಒಂದು ಪಾತ್ರೆಗೆ ಹಾಕ್ಬಿಟ್ಟು ಅದನ್ನೆಲ್ಲ ಮಿಕ್ಸ್ ಮಾಡ್ತಾರೆ.
ಹ್ಞೂ. ಕರಿಬೇವು ತಗೋ. ಹ್ಞೂ.
ನೋಡಿ ನಮ್ಮ ಕಡೆ ಎಲ್ಲ ಬೇಟೆ ಮಾಡೋ ಮಟನ್ ಸಾಂಬಾರಿಗೆ ಹಾಕುವಂಥ ಮಸಾಲೆನ ಈ ಥರ ಹುರ್ಕೊಂಡು ರುಬ್ಕೊಂಡು ಈ ಥರ ಎಲ್ಲ ಮಿಕ್ಸ್ ಮಾಡಿ ಹಾಕ್ತಾರೆ ನೋಡಿ.
ಅದು ಕತ್ತಂಗ ಎಲ್ಲ ಮಜ್ಜಿಗೆ ತೊಗೊಂಡು ಬಂದು.
ರೆಡಿ ಆಯಿತು ಮಸಾಲೆ ಎಲ್ಲ ಇವಾಗ ಮಟನ್ ಸಾಂಬಾರಿಗೆ.
ಹ್ಞೂ. ಟೈಮ್ ಹೊತ್ತೈತೆ ನೋಡಿ ಹಾಕಿ.
ಮಸಾಲ ಹಾಕಿಲ್ಲ.
ಅದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾ ಇದ್ದಾರೆ ನೋಡಿ.
ತೊಳೆದಿಟ್ಟಿದ್ದ ಈಗ.
ಮತ್ತು ಇವಾಗ ಸಾಂಬಾರಿಗೆ ಸಪ್ರೇಟಾಗಿ ಒಗ್ಗರಣೆ ಮಾಡ್ಕೋತಾರೆ. ಅದಕ್ಕೆ ಇಲ್ಲಿ ಪಕ್ಕದಲ್ಲಿ ಇನ್ನೊಂದು ಚಿಕ್ಕ ಪಾತ್ರೆ ಇಟ್ಕೊಂಡಿದ್ದಾರೆ ನೋಡಿ ಒಗ್ಗರಣೆ ಮಾಡೋಕ್ಕೆ. ಇವಾಗ ಪಾತ್ರೆಗೆ ಮತ್ತೆ 1 ಲೀಟ್ರ್ ಎಣ್ಣೆ ಹಾಕ್ತಾಯಿದ್ದಾರೆ ನೋಡಿ.
ಪ್ಯಾಕೆಟ್ ಪೂರ ಹಾಕಿಬಿಟ್ಟು ಅದಕ್ಕೆ ಇರ್ತೋ.
ಇರ್ಲೇನ ಅದೇ ಟೇಸ್ಟ್ ಕೊಡುತ್ತೆ.
ಹ್ಞೂ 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 ಹ್ಞೂ
ಕಟ್ಟಿಗೆ ಒಲೆ ಮೇಲೆ ಮಾಡ್ತಾರಲ್ಲ, ಸೂಪರ್ ಆಗತ್ತೆ.
ಈ ಅರ್ಬಿ ಕಟ್ಟಿ.
ಗ್ಯಾಸಿನ್ಕಿನ್ನ ಇದೇ ಸೂಪರ್.
ಹ್ಞೂ
ಆದ್ರೇನು ಹೊಗೆಗೆ ಕಣ್ಣು ಪಣ್ಣು ಇದು ಆತವನ್ನು ಉದ್ದೇಶಕ್ಕೆ ಇದೊಂದು.
ಹ್ಞೂ ಅಡಿಗೆ ಇದಕ್ಕೆ ಒಂದು ನಂಬರ್ ಆಗದು.
ಆದ್ರೆ ಕಟ್ಟಿಗೆ ಒಲೆಗೆನ ಸೌದೆ ಒಲೆಗೆನ ಬೆಸ್ಟ್ ರುಚಿಕರವಾದ ಅಡಿಗೆ.
ಹ್ಞೂ ಹ್ಞೂ ಹ್ಞೂ.
ಈ ಅಡುಗೆನ ಗ್ಯಾಸ್ ಒಲೆ ಮೇಲೂ ಮಾಡ್ಬೋದು, ಆದರೆ ಗ್ಯಾಸ್ ಒಲೆ ಮೇಲೆ ರುಚಿ ಆಗಲ್ಲ ಅಂದ್ಬಿಟ್ಟು ಸೌದೆ ಒಲೆ ಮೇಲೆ ಮಾಡ್ತಾರೆ. ಇವತ್ತಿಗೂ ಕೂಡ ಹಳ್ಳಿ ಕಡೆ ಈ ಥರ ಅಡುಗೆ ಏನಾದರೂ ಮಾಡಿದರೆ ಈ ಥರ ಸೌದೆ ಒಲೆ ಮೇಲೇ ಮಾಡೋದು. ಅದಕ್ಕೆ ಅಡುಗೆ ತುಂಬ ರುಚಿಯಾಗಿರುತ್ತೆ. ಇಲ್ಲಿ ನೋಡಿ, ಸಾಂಬಾರ್ಗೆ ಹಾಕೋಕ್ಕೆ ನಮ್ಮ ಮಾಮ ಕೊತ್ತಂಬರಿ ಸೊಪ್ಪು ಕಟ್ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ಎಣ್ಣೆ ಬಿಸಿಯಾಗಿದೆ ನೋಡಿ. ಇವಾಗ ಇದಕ್ಕೂ ಜೀರಿಗೆ ಸಾಸಿವೆ ಹಾಕ್ತಾಯಿದ್ದಾರೆ.
ಈಗ ಬೆಳ್ಳುಳ್ಳಿ, ಕರಿಬೇವು ತಗೋ.
ಆಯ್ತು ನೋಡ್ರಿ, ಹಾಕಿನಿ.
ಉಪ್ಪು ಸ್ವಚ್ಛ ಮಾಡಿ ಹಾಕಿಬಿಡು.
ನೀರು ಹಾಕಿ
ಭಾಳ ನೀರು ಹಾಕ್ಬೇಡ,
ಇವಾಗ ಕರಿಬೇವು ಹಾಕಿದ್ರು ನೋಡಿ.
ತರಗನ.
ಇದ್ದೀರಾ, ಅದಕ್ಕೆಲ್ಲ ಮಸಾಲೆ ಅಂಟ್ಕೊಂಡಿರುತ್ತಂತ.
ಹ್ಞೂ ಬೆಳ್ಳುಳ್ಳಿ ಹಾಕು, ಬೆಳ್ಳುಳ್ಳಿ ಹಾಕು.
ಇವಾಗ ಬೆಳ್ಳುಳ್ಳಿ ಹಾಕ್ತಾ ಇದ್ದಾರೆ ನೋಡಿ.
ತೊಳೆದ ಇಟ್ಟದ.
ಸಾಂಬಾರು ಅದ ಮಾಡ್ತಾರಲ್ಲ ನಾನು ಮಸಾಲೆ ಹಾಕ್ಬಿಡ್ತೀರೇನು?
ಎಣ್ಣೆ ಸ್ವಲ್ಪ ಏನು ನಿಮ್ಗೆ ಏಟ್ ಬೇಕು ಹಿಂದಡಿ ಮೇಲೆ ಹಾಕು. ಹ್ಞೂ, ಆವಾಗ ಎಣ್ಣೆ ಹಾಕು.
ಇವಾಗ ಕೊತ್ತಂಬರಿ ಹಾಕ್ತಾ ಇದ್ದಾರೆ.
ಇವಾಗ ನೋಡಿ, ಪಾತ್ರೆಗೆಲ್ಲ ಮಸಾಲೆ ಅಂಟ್ಕೊಂಡಿದೆ ಅಂತ ರೆಡಿ ಆಯ್ತಾ?
ಹ್ಞೂ ಹಾಂ
ಇವಾಗ ನೋಡಿ, ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ತಾ ಇದ್ದಾರೆ
ಹಾಕಾಗ ತಗೊಂಡ್ಬಿಡೋದು.
ಆಯ್ತಾ?
ನೋಡಿ. ಇವಾಗ ಒಗ್ಗರಣೆ ರೆಡಿ ಆಯಿತು.
ಇದು.
ಹಂಗೆ ಒಂದು ಸೈಡು ಮಸಾಲ ಪೇಸ್ಟ್ನೆಲ್ಲ ಸಾಂಬಾರ್ಗೆ ಹಾಕ್ತಾ ಇದ್ದಾರೆ ನೋಡಿ.
ಅದನ್ನ ಹಾಕಿಂದ ಆತಲ್ಲ ಫ್ರೀ ಅದಕ್ಕೆ ಈಗ ನೀರು.
ಹ್ಞೂ. ನೀರು ಏನು ಬೇಡ, ಸಾಕು. ಅದು ಮತ್ತೆ ಕುದಿಯಾಗ ಕಾಣ್ತಿದ್ದೋಗತ್ತೆ ಅಲ್ಲಿ.
ಅಂದ್ರೆ ಆ ಸಾಂಬಾರು ಹಾಕಿ ಹಿಂಗೆ ಆತಲ್ಲ ಮಸಾಲೆನ.
ಹ್ಞೂ.
ಅದನ್ನ ತೊಳೆದು ಹಾಕಿಬಿಡೋಣ.
ತೊಳೆದು ಹಾಕಿದ್ರೆ ಅಲ್ಲಿ ಇದು ಆಗುತ್ತೆ, ಎಣ್ಣೆ ಹಾಕಬೇಕಲ್ಲ, ಅದೊಂದಿಟ್ಟು ಹಾಕೊಂಬಿಡಿ.
ಅಲ್ಲ ಅಲ್ಲ, ಹಾಂ, ಒಂದು ನಿಮಿಷ.
ಹೌದಾ?
ನಮ್ಮ ಮನೆ ದೇವರು ತೊಂಡಾಳು ಹುಲಿಗೆಮ್ಮರೆ. 2 ವರ್ಷಕ್ಕೊಮ್ಮೆ ದೇವರು ಮಾಡ್ತೀವಿ ನಾವು. ಅಲ್ಲಿ ನಿನ್ನೆ ಜಾತ್ರೆಗೆ ಮಾಡಿದ್ದೀವಿ, ಇಲ್ಲಿ ತಲೆ ಕಾಲು ಅಂತ ಕೇಸಿ ಬಂದು ಮನ್ಯಾಗ ಮಾಡಿದ್ದೇವೆ. kirukumba ಅಂತಾರೆ ಇದಕ್ಕೆ.
ಹ್ಞೂ
ಇವತ್ತೂ ಎಲ್ಲರಿಗೂ ಊಟಕ್ಕೆ ಆಗಷ್ಟು ಅಡುಗೆ ಮಾಡಿದ್ದೇವೆ ರೀ.
ಊಟಕ್ಕೆ
ನಮಗೆಲ್ಲ ಸಹಾಯ ಮಾಡಿ
ಊರೊಳಗೆ ಹಿಟ್ಟು ಹಾಕಿರ್ತೀವಿ ರೀ ರೊಟ್ಟಿ ಮಾಡೋಕೆ. ಅವ್ರನ್ನ ಕರ್ಕೊಂಬಂದು ಉಣ್ಸೋ ಸಂಬಂಧ ಇಲ್ಲಿ ಬಂದು ಊರಾಗ ಮಾಡಿ
ಕಿರುಕುಂಬ ಅಂತ ಮಾಡ್ತೀವಿ ಅಂತ.
ಉಣಸ್.
kirukumba ಅಂತಿಗೆ ಅವ್ರಿಗೆ ಊಟಕ್ಕೆ ಮಾಡಿದ್ದೇವೆ ರೀ ಇಲ್ಲಿ.
ಹ್ಞೂ ಹ್ಞೂ
2 ವರ್ಷಕ್ಕೊಮ್ಮೆ ಮಾಡ್ತೇವೆ ರೀ.
ಇವಾಗ ನೋಡಿ ಅವ್ರ ಮನೆ ದೇವ್ರ ಬಗ್ಗೆ ಎಲ್ಲ ಹೇಳಿದರು ನಮ್ಮ ಮಾಮಾರು.
ಸರ್. ಹಾಂ, ಆಯ್ತು ಸರ್. ಹಾಂ, ನೀ ಸಾವಕಾಶ
ಹಂಗೆ ಇವಾಗ ಸಾಂಬಾರಿಗೆ ಒಗ್ಗರಣೆ ಹಾಕ್ತಾ ಇದ್ದಾರೆ ನೋಡಿ.
ಸರಿ.
ಹಾಕಿ.
ಹ್ಞೂ.
ಹ್ಞೂ,
ಇದೆಲ್ಲ ಮುಚ್ಚಿರ್ತಾರಲ್ಲ, ಆತ್ ನೋಡಿ ನಮ್ಮ ಅಡಿಗೆ ರೆಡಿ ಆತಂತ ಹೇಳ್ಬಿಡು ಒಂದ್ಸರಿ.
ಹಾಂ, ಕಲಸ್ಕಂತಾರೆ.
ಅದು ಸ್ಟೇಟಸ್ ಇರುತ್ತಲ್ಲ
ಹ್ಞೂ ಹ್ಞೂ ಹ್ಞೂ.
ತಿರುಗ್ಸಿಂದ
ಪೂರ ತಿರ್ಸದ ತುಂಬ ಬೊಗಣಿ.
ಅಗ್ರಿ ಸ್ಟೈಲ್ ಮೇಲೆ ತಿರ್ಸು.
ಹ್ಞೂ, ಗೌಡ ನಾಟಕ ಮಾಡ್ಬೇಕಾಗಿತ್ತು ನೀನು.
ಇವಾಗ ನೋಡಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಕಲಿಸ್ತಾ ಇದ್ದಾರೆ ನೋಡಿ.
ಲಕ್ಕಪ್ಪ ಮಾಮನು ವಿಡಿಯೋ ಮಾಮ ಇದು.
ಹಾಂ, ಈಗ ಈಗ ಇದನ್ನ ಹಾಕ್ಬಿಡು.
ಲಾಸ್ಟಲ್ಲಿ ಕೊತ್ತಂಬರಿ ರೆಡಿ ಆತ್ರಿ ಈಗ ಊಟಕ್ಕೆ.
ಹ್ಞೂ.
ಊಟಕ್ಕೆ
ಹತ್ತು ಬರೋ ಒಲಿ ಇನ್ನು ಸಾಕು ಸೆಂಟೆ. ಅವು ಎರಡು ಕೊಟ್ಟ ತೆಗಿ.
ನೋಡಿ ಇವಾಗ ಸಾಂಬಾರೆಲ್ಲ ಬೆಂದ ಮೇಲೆ ಇವಾಗ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದಾರೆ ನೋಡಿ.
ಹಾಂ
ಹಾಂ, ಹೇಳ್ರಿ, ಸಾಂಬಾರು ಮುಗಿತೇನ್ರಿ?
ಹಾಂ ಹಾಂ
ಮುಗೀತ್ರಿ ಗೌಡ್ರ.
ಹಾಂ
ಇವಾಗೇನು ಊಟ ಮಾಡೋದೊಂದು ಬಾಕಿ ಐತಿ ಈಗ.
ಹಾಂ.
ಹಾಂ, ಈಗೆಲ್ಲ ಕಂಪ್ಲೀಟ್ ಆತ್ರಿ.
ಅದು ಸ್ವಲ್ಪ
ಇನ್ನೂ ಕುದಿಸಿ ನೋಡೋಣ, ಬರಬರಿಗೆ ಬರಬರಿ.
ಆ ಕಡೆ ಉಳ್ಳ
ಇವಾಗ ಕೊತ್ತಂಬರಿ ಸೊಪ್ಪು ಹಾಕಿದ ಮೇಲೆ ಒಂದು 5 ನಿಮಿಷ ಕುದಿಸ್ತಾರೆ.
ಇದನ್ನ ತೆಗಿ, ಇದನ್ನ ತೆಗಿ, ಇದನ್ನ ಇಡು.
ಇವಾಗ ನೋಡಿ ಸಾಂಬಾರು ರೆಡಿಯಾಗಿದೆ.
ಹ್ಞೂ, ಇದನ್ನ ಒಯ್.
ಹೋಗ್ಬಿಡ್ಲೆ.
ನೋಡಿ ಒಂದು ಕಡೆ mutton sukka ರೆಡಿಯಾಗಿದೆ, ಇನ್ನೊಂದು ಕಡೆ ರೈಸ್ ರೆಡಿ ಇದೆ,
ಇದು ಇಂಥ ಮೊಬೈಲ್ ಇದೆ ನಮ್ಮ ಅಮ್ಮ ನಿಂದು ಇಂಥದೈತೆ ಕೊಡೋ ಒಂದು ನಿಮಿಷ ಸಬ್ಸ್ಕ್ರೈಬ್ ಮಾಡು.
ಹ್ಞೂ.
ಮುಚ್ಚಿಬಿಡು.
ಇನ್ನೊಂದು ಕಡೆ ಸಾಂಬಾರು ರೆಡಿ ಆಯಿತು. ಇವಾಗ ಊಟ ಮಾಡೋದೊಂದೇ ಬಾಕಿ ಇರೋದು. ಇವಾಗ ನೋಡಿ ಮತ್ತೆ ಊಟನೂ ಸ್ಟಾರ್ಟ್ ಆಯಿತು ಹಂಗೆ. ಇವಾಗ ಎಲ್ಲರೂ ಊಟ ಮಾಡ್ತಾಯಿದ್ದಾರೆ ನೋಡಿ ಮನೆಯವರು. ಆಮೇಲೆ ಊರಿನ ಜನಕ್ಕೆಲ್ಲ ಕರ್ಕೊಂಬಂದು ಊಟ ಮಾಡಿಸ್ತಾರೆ.
ಇದು ಮಿಕ್ಸರ್ ಹಾಕಿ ನೀನು.
ನೋಡಿ, ಇವತ್ತಿನ ಕಿರುಕುಂಬದ ವಿಡಿಯೋ ಇದಾಗಿತ್ತು. ನಿಮಗೇನಾದರೂ ಈ ಕಿರುಕುಂಬದ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.
ಸ್ವಲ್ಪ ಬಿಡು, ಸಾಕು ಸಾಕು. ಅದು ಆ ಮಂದಿ ಬೇರೆ ಇರ್ತವೆ ಇಲ್ಲಿ. ಎಡ್ಡೆ ಆದ್ರೂ ಸುಮ್ಮ.